ಸಮುದ್ರದಲ್ಲಿ ಮೀನುಗಾರರು ಯಾವುದೇ ಆಮಿಷಕ್ಕೆ ಒಳಗಾಗದೆ ಕರಾವಳಿಯ ಸುರಕ್ಷತೆಗೆ ಹೆಚ್ಚಿನ ಒತ್ತು ನೀಡಬೇಕು ಎಂದು ಮೀನುಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಬಬಿನ್ ಬೋಪಣ್ಣ ಹೇಳಿದರು.
ಇಲ್ಲಿನ ಬೈತ್ಕೋಲದ ಮೀನುಗಾರರ ಫೆಡರೇಷನ್ ಕಚೇರಿಯಲ್ಲಿ ಶುಕ್ರವಾರ ಕರಾವಳಿಯ ಸುರಕ್ಷತೆ ಹಿನ್ನೆಲೆ ಮೀನುಗಾರರೊಂದಿಗೆ ನಡೆದ ಸಭೆಯಲ್ಲಿ ಮಾತನಾಡಿದರು. ಸಮುದ್ರಕ್ಕೆ ತೆರಳುವ ಮೀನುಗಾರರು ಅಕ್ಕಪಕ್ಕದ ದೋಣಿಗಳು ಹಾಗೂ ಹೊರ ರಾಜ್ಯದ ದೋಣಿಗಳ ಮೇಲೆ ನಿಗಾ ಇಡಬೇಕು. ಜಿಲ್ಲೆಯಲ್ಲಿ ಎಂಟು ಬಂದರುಗಳಿವೆ. ಅಲ್ಲದೆ ಉಳಿದ ಕಡೆಗಳಲ್ಲಿಯೂ ವಹಿವಾಟು ನಡೆಯುತ್ತವೆ. ಹೀಗಾಗಿ ನಮ್ಮ ಜನರನ್ನ ಬಿಟ್ಟು ಬೇರೆಯವರ ಓಡಾಟ ಇದ್ದರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸಬೇಕು ಎಂದರು. ಈಗಾಗಲೇ ಕರಾವಳಿ ಕಾವಲು ಪಡೆಯು ಸಮುದ್ರದಲ್ಲಿ ಗಸ್ತು ತಿರುಗುತ್ತಿದೆ. ಅಲ್ಲದೆ ಜೂನ್ ಒಂದರಿಂದ ಮೀನುಗಾರಿಕೆ ಬಂದ್ ಆಗಲಿದ್ದು, ಯುದ್ಧದ ಪರಿಸ್ಥಿತಿಯು ಎಲ್ಲಿಯವರೆಗೆ ಇರುತ್ತದೆ ಎಂದು ತಿಳಿದಿಲ್ಲ. ಸಾರ್ವಜನಿಕರು ಹಾಗೂ ಮೀನುಗಾರರು ಗಡಿಗೆ ತೆರಳಲು ಸಾಧ್ಯವಿಲ್ಲ. ಆದರೆ ನಮ್ಮ ವ್ಯಾಪ್ತಿಯಲ್ಲಿ ನಡೆಯುವ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಿ ದೇಶದ ಭದ್ರತೆಗೆ ಸಹಾಯ ಮಾಡಬೇಕು. ಶತ್ರುಗಳು ಯಾವ ಮಟ್ಟಕ್ಕೂ ಇಳಿಯಬಹುದು. ಹೆಚ್ಚು ದ್ವೀಪಗಳಿರುವ ಕರಾವಳಿಯಲ್ಲಿ ಅಡಗಿ ಕೂರಬಹುದು. ಮದ್ದುಗುಂಡುಗಳನ್ನು ಸಂಗ್ರಹಿಸಲೂಬಹುದು. ಈ ಎಲ್ಲಾ ವಿದ್ಯಮಾನಗಳ ಬಗ್ಗೆ ಸಮುದ್ರದಲ್ಲಿರುವ ಮೀನುಗಾರರಿಗೆ ತಿಳಿಯುತ್ತದೆ. ಹಾಗಾಗಿ ಆಮಿಷಗಳಿಗೆ ಒಳಗಾಗಬಾರದು ಎಂದರು. ಅಣುಕು ಕಾರ್ಯಾಚರಣೆಗೆ ಸಹಕಾರ ನೀಡಬೇಕು. ಯುದ್ಧದ ಪರಿಸ್ಥಿತಿಯಲ್ಲಿ ನಡೆಯುವ ಪ್ರಾಣಹಾನಿಯನ್ನು ಆದಷ್ಟು ಕಡಿಮೆ ಮಾಡಬೇಕು. ಹನ್ನೆರಡರಂದು ಸಂಜೆ ಏಳು ಮೂವತ್ತರಿಂದ ಎಂಟು ಗಂಟೆಯವರೆಗೆ ಲೈಟ್ ಬಂದ್ ಮಾಡಿ ಬ್ಲಾಕ್ ಔಟ್ ಮಾಡಬೇಕು. ಆದರೆ ಸಾರ್ವಜನಿಕರು ಸೈರನ್ ಕೇಳಿ ಗೊಂದಲಕ್ಕೆ ಒಳಗಾಗಬಾರದು. ಬೈತ್ಕೋಲ್ ಬಂದರಿನಲ್ಲಿ ಸಿಸಿ ಕ್ಯಾಮೆರಾ ಹಾಕುವ ಬಗ್ಗೆ ಜಿಲ್ಲಾಡಳಿತಕ್ಕೆ ಮಾತನಾಡಿದ್ದೇವೆ ಎಂದರು. ಕರಾವಳಿ ಕಾವಲು ಪಡೆಯ ಇನ್ಸ್ಪೆಕ್ಟರ್ ನಿಶ್ಚಲ್ ಕುಮಾರ್ ಮಾತನಾಡಿ, ಕರಾವಳಿಯ ಭದ್ರತೆಗೆ ಮೀನುಗಾರರ ಸಹಕಾರ ಬೇಕಿದೆ. ಸಮುದ್ರದಲ್ಲಿ ಯಾವುದೇ ಚಟುವಟಿಕೆ ನಡೆದರೂ ಕರಾವಳಿ ಕಾವಲು ಪಡೆಗೆ ಕರೆ ಮಾಡಬೇಕು. ಮುಂಬೈ ಅಟ್ಯಾಕ್ ಆದಾಗಲೂ ಮೀನುಗಾರಿಕೆ ಬೋಟ್ನಿಂದಲೇ ಉಗ್ರರು ಬಂದಿದ್ದರು. ಹೀಗಾಗಿ ಹೊರ ರಾಜ್ಯಗಳ ಬೋಟ್ಗಳ ಮೇಲೆ ನಿಗಾ ಇಡಬೇಕು ಎಂದರು.
ಬೇರೆ ಕಡೆ ಹೋಗ್ಕೊಂಡು ಒನ್ ಒನ್ ಟೂ ಈಗ ಮಾಡಿದ್ರೆ ನಿಮ್ಗೆ ರೆಸ್ಪಾನ್ಸ್ ಇದೆ. ಮತ್ತು ಅದೇ ರೀತಿ ಈಗ ಹನ್ನೆರಡನೇ ತಾರೀಕು ಒಂದು ಎಕ್ಸಸೈಸ್ ಮಾಡ್ತಾ ಇದ್ದಾರೆ, ಮಾಕ್ ಡ್ರಿಲ್. ಅದು ಮಾಕ್ ಡ್ರಿಲ್ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಳಿ ಎಲ್ಲರೂ. ಇದೇನೋ ಏನೋ ಆಯಿತು ಅಂದ ತಕ್ಷಣ ಪ್ಯಾನಿಕ್ ಆಗಕ್ಕೆ ಹೋಗಬೇಡಿ. ಟ್ವೆಲ್ತ್ ಏನು ಮಾಡ್ತಾರೋ ಸೆವೆನ್ ತರ್ಟಿಗೆ ಅದು ಮಾಕ್ ಡ್ರಿಲ್. ಅದನ್ನು ನೀವು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಪೂರಾ night seven thirty to eight o'clock half an hour dog ಇದು ಬ್ಲ್ಯಾಕ್ಔಟ್ ಮಾಡ್ತಾರೆ. ಆ ಟೈಮಲ್ಲಿ ನಿಮ್ಮ ಮನೆದೆಲ್ಲ ಲೈಟು ಇದನ್ನೆಲ್ಲ ವೆಹಿಕಲ್ದು ಇದೆಲ್ಲ ಸ್ವಿಚ್ ಆಫ್ ಮಾಡಿ ಸ್ವಿಚ್ ಆಫ್ ಮಾಡಿಬಿಡಿ ಎಲ್ಲ ಹಾಫ್ ಆನ್ ಅವರ್. ಅದು ಏನಂದ್ರೆ ಮಾಕ್ ಡ್ರಿಲ್ ಅಷ್ಟೇ, ರಿಯಲ್ ಅಲ್ಲ. ಯಾರಿಗೆ ಮತ್ತೆ ನಿಮ್ಗೆ ಎಲ್ಲ ಎಷ್ಟು ಜನರಿಗೆ ಆಗುತ್ತೋ ಅಷ್ಟು ಕನ್ವೆ ಮಾಡಿ. ಏನು ಕಾರವಾರ ಟೌನ್ ಲಿಮಿಟ್ಸಲ್ಲಿ ಮಾತ್ರ ಹೇಳಿದ್ದಾರೆ, ಉಳಿದಿದ್ದು ಅಲ್ಲಿ ಕೈಗಾದಲ್ಲಿ ಹೇಳಿದ್ದಾರೆ. ಅದಷ್ಟಕ್ಕೆ ಅಪ್ಲೈ ಆಗುತ್ತೆ ಇದು. ನೀವು ಆ ಟೈಮಲ್ಲಿ ಮಾತ್ರ ಕರೆಕ್ಟಾಗಿ ಲೈಟ್ ಆಫ್ ಮಾಡಿ.
ಈಗ ಕಾರವಾರ ಟೌನಿಗೆ ಮಾತ್ರ ಈಗಿಂದು ಪಾಸಿಟಿವ್ ಇರೋದು ಒಂದು ನೇವಲ್ ಬೇಸು ಮತ್ತು ಕೈಗಾರಿಕೆ.
ಅದೇನಂದರೆ ಅಥವಾ ಕೈಗ ಇದು ಮಾಕ್ ಡ್ರಿಲ್ ಅಂತ ಹೇಳಿ ನಿಮಗೆ ಗೊತ್ತಾಗದೆ ಪ್ಯಾನಿಕ್ ಆಗಿಬಿಡ್ತಾರೆ. ಇದನ್ನ ಎಲ್ಲರಿಗೂ ಕನ್ವೆ ಮಾಡ್ಬೇಕಾದ ಇಂಪಾರ್ಟೆಂಟ್ ಅಂದ್ರೆ ಇದು ಮಾಕ್ ಡ್ರಿಲ್ ಅಂತ.
ಜಿಲ್ಲಾ ಮೀನು ಮಾರಾಟಗಾರರ ಫೆಡರೇಷನ್ ಅಧ್ಯಕ್ಷ ವೆಂಕಟೇಶ್ ತಾಂಡೇಲ್, ಮೀನುಗಾರಿಕೆ ಇಲಾಖೆಯ ಉಪನಿರ್ದೇಶಕ ಪ್ರತೀಕ್ ಶೆಟ್ಟಿ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ ವಾರ್ತಾಧಿಕಾರಿ ಶಿವಕುಮಾರ್ ಬಿ, ಮೀನುಗಾರ ಮುಖಂಡರಾದ ಚೇತನ್ ಹರಿಕಂತ್ರ, ಸಂಪತ್ ಹರಿಕಂತ್ರ ಹಾಗೂ ಇತರರು ಇದ್ದರು. Canara plus news, Karwar.